Hi hello friends, welcome back to our channel. ನಿಮ್ಮ ತ್ರಿವೇಣಿ ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ನೋಡಿರಿ. ಸಂಕ್ರಾಂತಿ ಹಬ್ಬದ ಸಜ್ಜಿ ರೊಟ್ಟಿ, ಎಳ್ಳಚ್ಚಿ ರೊಟ್ಟಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿನೇ ಅಂತ ಅನ್ಬೋದು ಫ್ರೆಂಡ್ಸ್. ಹಂಗಾಗಿ ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ನಾನು ಯಾವ ಥರ ಎಳ್ಳು ಹಚ್ಚಿದ ರೊಟ್ಟಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಹಿಟ್ಟು ಸೋಸ್ಕೊಕತ್ತೀನಿ ರೀ, ಜಾಲಿಸ್ಕೊಳ್ತಾ ಇದ್ದೀನಿ. ಜಾಲಿಸ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಅರಿಶಿಣ, ಉಪ್ಪು, ಇವಾಗ ರೊಟ್ಟಿ ಬಡಿಯೋಕೆ ಒಂದು ಸ್ವಲ್ಪ ಹಿಟ್ಟು ತಗೊಳ್ತಾ ಇದ್ದೇನೆ ರೀ. ಅದಕ್ಕೆ ಉಪ್ಪು ಹಾಕ್ಕೊಳ್ತೇನೆ ರೀ, ಒಂದು ಸ್ವಲ್ಪನೇ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು, ಎಲ್ಲನೂ ಹೊಂದ್ಕೋಬೇಕಲ್ಲ ಉಪ್ಪು ಅರಿಶಿಣ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ರೋಲ್ ಮಾಡಿಕೊಂಡು ನೀರು ಹಾಕಿ ಕಲ್ಸ್ಕೋಬೇಕ್ರಿ. ನಮ್ಗೆ ಎಷ್ಟು ಬೇಕಾಗುತ್ತೆ ಹಿಟ್ಟು, ಯಾವ ಹದಕ್ಕೆ ಬೇಕಾಗುತ್ತೆ ಆ ಥರ ನಾವು ಕಲ್ಸ್ಕೋಬೇಕು ನೋಡಿ ಫ್ರೆಂಡ್ಸ. ಯಾವ ಥರ ಅನ್ನೋದು ನೋಡಿರಿ. ನೋಡಿ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಲೈಕ್ ಕೊಟ್ಟ ನಂತರ ಹಾಗೆ ಅಲ್ಲಿ ಬೆಲ್ಲೈಕನ್ನು ಕ್ಲಿಕ್ ಮಾಡಿದರೆ ಆಲ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಾ ಮಾಡಿರುವುದು ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ. ನೀವು ತಕ್ಷಣಕ್ಕೆ ವಿಡಿಯೋವನ್ನು ನೋಡ್ಬೋದು. ಬನ್ನಿ ಇವಾಗ ಎಲ್ಲನೂ ಹಿಟ್ಟು ಚೆನ್ನಾಗಿ ಎಷ್ಟು ಚಂದ ನೀವು ಹಿಟ್ಟು ನಾದ್ಕೋತೀರ ಅಂದ್ರೆ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವ್ರಿ. ಹಾಗಾಗಿಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಲ್ಲ ನಿಮ್ಗೆ, ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ನಾದ್ತಾ ಇದ್ದೀನಿ ಹದ ಬರೋ ತನಕ. ಈ ಥರ ನಾವು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಒರೆಸಿ ಒರೆಸಿ ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ಎಲ್ಲನೂ ನೀಟಾಗಿ ರೆಡಿ ಮಾಡಿ ಇಟ್ಕೋಬೇಕು ನೋಡಿ ಇವಾಗ. ಹಾಗೆ ಎಳ್ಳಚ್ಚಿ ಯಾವ ಥರ ರೊಟ್ಟಿ ನಾನು ತಟ್ತೀನಿ ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇಷ್ಟ ಆಗಿತ್ತಂದರೆ ಪ್ರತಿಯೊಬ್ಬರು ಸಲ ತಿಳಿಸಿ ನೋಡಿರಿ. ಈ ಥರ ಎಳ್ಳು, ಬಿಳಿ ಎಳ್ಳು ಮತ್ತು ಕಪ್ಪು ಎಳ್ಳು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡೀನಿ ರೀ ಇವಾಗ. ನೋಡಿ ಇವಾಗ ಸೈಜಿಗೆ ಎಷ್ಟೆಷ್ಟು ಬೇಕಾಗುತ್ತೆ ಹಿಟ್ಟು ಅಷ್ಟು ಸೈಜಿಗೆ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಅದಕ್ಕೆ ಈ ಥರ ಹಚ್ಚಬೇಕು ಎಳ್ಳು ಎರಡು ಕಡೆ ಹಚ್ಚಿಬಿಟ್ಟು ಇವಾಗ ರೊಟ್ಟಿ ತಟ್ತೀನಿ ನೋಡಿರಿ ಯಾವ ಥರ ಅಂತ ಅನ್ನೋದು. ಯಾರೆಲ್ಲ ಉತ್ತರ ಕರ್ನಾಟಕದ ಮಂದಿ ನೋಡಕತ್ತೀರಿ ಅನ್ನೋದು ನನಗೆ ಈ ವಿಡಿಯೋ ನೋಡೋದ್ರಿಂದ ಗುರುತಾಗುತ್ತೆ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ವಿಡಿಯೋ ನೋಡಿ ಲೈಕ್ ಕೊಡಿರಿ. ಪ್ರತಿಯೊಬ್ಬರು ಲೈಕ್ ಕೊಟ್ಟರೆ ನಮಗೂ ತುಂಬಾ ಖುಷಿ ಆಗುತ್ತೆ. ಲೈಕ್ ಕೊಡೋದ್ರಿಂದ ಮೋಟಿವೇಶನ್ ಮಾಡ್ದಂಗೆ ಆಗುತ್ತೆ ನೀವು. ಹಂಗಾಗಿಬಿಟ್ಟು ನೋಡಿರಿ ಪಟ ಪಟ ಯಾವ ಥರ ಮಾಡ್ತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿರಿ. ಯಾರಿಗೆ ಗುರ್ತಿಲ್ಲ ಅನ್ನೋರು ನೀವು ಕೂಡ ಟ್ರೈ ಮಾಡಿ ಈ ಥರ ರೊಟ್ಟಿ ಮಾಡಿ ನೋಡಿ, ತಿಂದ್ಬಿಟ್ಟು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಎಳ್ಳು ಹಚ್ಚಿರ್ತೀವಲ್ಲ ಫ್ರೆಂಡ್ಸ, ಅದು ಹಂಚಿನ ಮೇಲೆ ಹಾಕಿದಾಗ ಏನಾಗ್ತದೆ, ಸುಡ್ತದೆ. ಸುಟ್ಟಾಗ ಏನಾಗ್ತದೆ, ತುಂಬಾ ಟೇಸ್ಟಿ ಬರುತ್ತೆ ಫ್ರೆಂಡ್ಸ ಈ ಸಜ್ಜಿ ರೊಟ್ಟಿ. ಹಂಗಾಗಿ ಸಂಕ್ರಾಂತಿ ಹಬ್ಬದ ವಿಶೇಷತೆಯೇ ಈ ಥರ ಇದೆ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಪ್ರತಿಯೊಬ್ಬರು ನಮ್ಮ ಉತ್ತರ ಕರ್ನಾಟಕದ ಮಂದಿ ಸಜ್ಜಿ ರೊಟ್ಟಿ ಯಾರೂ ಮಾಡಲ್ಲ ಅಂತ ಅನ್ನೋದೇ ಇಲ್ಲ. ಎಂಥ ಕಡು ಬಡವ ಅದಾನಂದ್ರೂ ಕೂಡ ಪ್ರತಿಯೊಬ್ಬರ ಮನೆಯಲ್ಲಿ ಈ ಹಬ್ಬಕ್ಕೆ ಎಳ್ಳು ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಮತ್ತು ಶೇಂಗಾ ಹೋಳ್ಗೆ, ಎಣ್ಗಾಯಿ ಪಲ್ಯ, ಬದ್ನೆಕಾಯಿ ಎಣ್ಗಾಯಿ ಪಲ್ಯ, ಹಾಗೆ ಭರ್ತ ಇವೆಲ್ಲನೂ ಕಂಪಲ್ಸರಿ ಬೇಕೇ ಬೇಕು ಫ್ರೆಂಡ್ಸ್. ಹಂಗಾಗಿ ನಾನು ಪಟ ಪಟ ನಾನು ರೊಟ್ಟಿ ಹಾಕೋತೀನಿ ರೀ. ರೊಟ್ಟಿ ಹಾಕೊಂಡು ಇವಾಗ ನನ್ನ ಮಗ ನೋಡಿರಿ ಇವಾಗ ಮೇಲ್ಗಡೆಯಿಂದ ವಿಡಿಯೋ ಮಾಡ್ತಾಯಿದ್ದಾನೆ ನೋಡಿರಿ. ತುಂಬಾ ಕ್ಲಿಯರಾಗಿ ಕಾಣಲಿ ಅಂದ್ಬಿಟ್ಟು ಈ ಥರ ತೋರಿಸ್ತಾ ಇದ್ದಾನೆ ನೋಡಿ. ಈ ಥರ ರೊಟ್ಟಿ ಮಾಡಿಬಿಟ್ಟು ಹಂಚಲ್ಲಿ ಇವಾಗ ಹಾಕ್ತೀನಿ ನೋಡಿರಿ. ಈ ಥರ ಹಾಕಿಬಿಟ್ಟು ನೀರು ಹಚ್ಚೋದು ಯಾವ ಥರ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬಟ್ಟೆ ತೊಗೊಂಡ್ಬಿಟ್ಟು ನೀರಲ್ಲಿ ಎದ್ದಿ ಈ ಥರ ಹಚ್ಚಬೇಕು. ಎಳ್ಳೆಲ್ಲ ಹಚ್ಚಿದೆ ಹೆಂಗೆ ಕಾಣಿಸ್ತದೆ ನೋಡಿರಿ, ಕರಿ ಎಳ್ಳು ಮತ್ತು ಬಿಳಿ ಎಳ್ಳು.
ಸ್ಟಾರ್ಟ್ ಮಾಡು, ಆಮೇಲೆ
ಮತ್ತು ಅದನ್ನು ಸ್ವಲ್ಪ ನೀರು ಬೆಂದ ನಂತರ ನಾವು ಉಲ್ಟಾ ಮಾಡಿ ಹಾಕೋಬೋದು.
ಅದನ್ನ ಹಾಕ್ಯಾರ ನೋಡಿ ಈಗ.
ಹಂಗಾಗಿ ಇವಾಗ
ನಿಂದ್ರ ಅದು ಬಿಡು, ಅದು ಬೇಡ, ತೋರ್ಸಿದಲ್ಲ ಈಗ.
ಆರು ನಿಮಿಷದ ವಿಡಿಯೋ ಅದ. ಪ್ರತಿಯೊಬ್ಬರು ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಪೂರ್ತಿ ವಿಡಿಯೋ ನೋಡಿದರೆ ಯಾವ ಥರ ರೊಟ್ಟಿ ತಟ್ಟೋದು, ಯಾವ ಥರ ಇದು ಮಾಡೋದು ಅನ್ನೋದು ಕ್ಲಿಯರಾಗಿ ಗುರುತಾಗುತ್ತೆ. ಯಾರಿಗೆ ಈ ಸಜ್ಜಿ ರೊಟ್ಟಿ ಮಾಡೋದು ಗುರ್ತಿಲ್ಲ ಅನ್ನೋರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿರಿ, ಈ ಥರ ತಟ್ಕೊತ ಹೋಗ್ಬೇಕು. ಬರ್ತಾ ಬರ್ತಾ ತಟ್ಟಿದಂಗೆಲ್ಲ ರೊಟ್ಟಿ ದೊಡ್ಡದು ಹಾಕ್ಕೊತ ಹೋಗ್ತದ್ರಿ. ನಾವು ಹೆಂಗೆ ರೊಟ್ಟಿ ಬಡಿತೀವಂತ ಅದ್ರ ಮೇಲೆ ದೊಡ್ಡದು ಹಾಕ್ಕೋತ ಹೋಗ್ತದೆ. ಆನಂತರ ಎರಡು ಕೈಯಿಂದ ನಾವು ಈ ಥರ ಬಡಿಬೇಕು
ಬಂದ್ ಮಾಡು, ಅದು ಬಂದ್ ಮಾಡು. ನಾ ಸ್ಟೇಟಸ್ ಇಟ್ಟಿನಲ್ಲ ನೋಡು.
ನೋಡಿ. ಇಷ್ಟು ದೊಡ್ಡದಾಯಿತು ರೊಟ್ಟಿ. ಈ ಥರ ಮಾಡ್ಕೊತ ಹೋದರೆ ಈಸಿ ಆಗುತ್ತೆ. ಪ್ರತಿಯೊಬ್ಬರು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ತುಂಬಾ ಖುಷಿ ಆಗುತ್ತೆ ನಮಗೂ. ಇನ್ನೂ ಹೆಚ್ಚು ವಿಡಿಯೋ ಚೆನ್ನಾಗಿ ಮಾಡಬೇಕು ಅನ್ನಿಸುತ್ತೆ. ಈ ವಿಡಿಯೋ ಇಷ್ಟ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ, ಪ್ರತಿಯೊಬ್ಬರು ಲೈಕ್ ಕೊಡಿರಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗ್ತದೆ ಅಂದ್ಕೊಂಡೀನಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ನೋಡಿರಿ ಏನು ಗುರ್ತಿಲ್ಲ ಅನ್ನೋದೇ ಇಲ್ಲರಿ. ಹಾಗಾಗಿ ಅವ್ರಿಗೆ ಯಾರೆಲ್ಲ ನಮ್ಮ ಉತ್ತರ ಕರ್ನಾಟಕದ ಮಂದಿ ಮಾಡ್ತೀರಿ ಅನ್ನೋದು ಕಮೆಂಟ್ಸಲ್ಲಿ ತಿಳಿಸಿ. ಕಮೆಂಟ್ಸಲ್ಲಿ ತಿಳಿಸಿದ್ರೆ ನನಗೆ ಗುರುತಾಗುತ್ತೆ ಎಷ್ಟು ಜನ ಕಮೆಂಟ್ಸ್ ಮಾಡ್ಯಾರ ಅನ್ನೋದು. ಇವಾಗ ತೋರಿಸ್ತೀನಿ ನೋಡಿರಿ ಎಲ್ಲ ರೊಟ್ಟಿ ಯಾವ ಥರ ಮಾಡಾಕತ್ತೀನಿ ಹಿಟ್ಟಿನ ಅನ್ನೋದು ನೋಡಿ. ಈ ಥರ ರೊಟ್ಟಿ ಮಾಡಿ ಹಾರಾಕ್ಬೇಕು ರೀ. ಹಾರಾಕಿದ ನಂತರ ಎಷ್ಟು ಚೆನ್ನಾಗಾಗುತ್ತೆ ಅನ್ನೋದು ಇನ್ನೊಂದು ವಿಡಿಯೋದಾಗ ತೋರಿಸ್ತೀನಿ ನಿಮ್ಗೆ. Take care.